ಸ್ನೇಹಿತರೆ ನಮಸ್ತೆ, Simplemalnadiga ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾವು basale soppina palya ಮಾಡ್ತಾ ಇದೀವಿ. ಒಂದು ಇಪ್ಪತ್ತು ನಿಮಿಷದ ಒಳಗಡೆನೆ ಬೇಗ ಮಾಡ್ಕೋಬಹುದು, ತುಂಬ ಈಸಿಯಾಗಿ ಮಾಡ್ಕೋಬಹುದು. ಯಾವುದೇ ಖಾರ ರುಬ್ಬಿ ಹಾಕದೇ, ಯಾವುದೇ ಮಸಾಲ ಬಳಸ್ತಾನೆ, ಎಣ್ಣೆ ಕೂಡ ಬಳಸಲ್ಲ, ತುಂಬ ಈಸಿಯಾಗಿ ಮಾಡ್ಕೊಬೋದು, ತುಂಬ ರುಚಿಯಾಗಿರುತ್ತೆ. basale soppu ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ತುಂಬ ಇಷ್ಟನೇ. basale ಸೊಪ್ಪಿನ ಸೇವನೆಯಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಮತ್ತು ದೇಹನೂ ಕೂಡ ತಂಪಾಗುತ್ತೆ, ವಿಟಮಿನ್ಸ್ ತುಂಬ ಹೇರಳವಾಗಿರುತ್ತೆ. ಹಾಗಾದರೆ ತಡ ಮಾಡೋದು ಬೇಡ ಸ್ನೇಹಿತರೆ, basale soppina palya ತುಂಬ ಈಸಿಯಾಗಿ ಮಾಡೋದು ಹೇಗಂತ ನೋಡೋಣ. ಇವಾಗ ನಾವು ಮನೆಯಲ್ಲೇ ಬೆಳೆದಂತಹ basale ಸೊಪ್ಪನ್ನ ಕೊಯ್ದುಕೊಂಡು ಎರಡು ಬದಿಯಲ್ಲೂ ಕೂಡ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ವಾಶ್ ಮಾಡಿದ ನಂತರ ಎಲೆಗಳನ್ನ ಈ ರೀತಿ ಜೋಡಿಸ್ಕೊಂಡು ಚೆನ್ನಾಗಿ ಕಟ್ ಮಾಡಿ ಇಟ್ಕೋಬೇಕು. basale ಸೊಪ್ಪನ್ನ ಕಟ್ ಮಾಡಾಗಿದೆ. ಈಗ ನಾವು ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ತಾ ಇದ್ದೀವಿ. ಎರಡರಿಂದ ಮೂರು ಟೊಮೆಟೊ ಹಾಕೊಂಡ್ರೂ ಕೂಡ ಚೆನ್ನಾಗಾಗುತ್ತೆ. ನಂತರ ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಹಾಕೋಬೇಕು. ಈರುಳ್ಳಿನ ಈ ರೀತಿ ಕಟ್ ಮಾಡಿ ಹಾಕಿದ ನಂತರ ತೊಗರಿ ಬೇಳೆನ ಒಂದು ಚಿಕ್ಕ ಬೌಲ್ನಲ್ಲಿ ಒಂದು ಮುಕ್ಕಾಲು ಬೌಲ್ ಹಾಕಿದರೆ ಸಾಕಾಗತ್ತೆ. ಈಗ ಒಂದು ಮೂವತ್ತರಿಂದ ಮೂವತ್ತೈದು ಜೀರಿಗೆ ಮೆಣಸನ್ನ ಜಜ್ಜಿ ಹಾಕೋಬೇಕು, ಗಾಂಧಾರಿ ಮೆಣಸನ್ನ. ಜೀರಿಗೆ ಮೆಣಸು ಹಾಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಹೆಲ್ದಿ ಕೂಡ ಹೌದು. ಈಗ ಒಂದು ಮೂರು ಚಮಚ ಉಪ್ಪು ಹಾಕ್ತಾ ಇದೀವಿ. ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಅಂದಾಜಿಗೆ ಹಾಕೊಳ್ಳಿ. ಈಗ ಪಾತ್ರೆಗೆ ಸ್ವಲ್ಪ ನೀರು ಹಾಕೊಳ್ಳೋಣ. ಬೇಳೆ ಮತ್ತೆ ಸೊಪ್ಪು ಬೇಯುವಷ್ಟು ನೀರು ಹಾಕೊಳ್ಳಿ ಅಂದಾಜಿಗೆ. ಈಗ ಈ ಪಾತ್ರೆನ ಸ್ಟವ್ ಮೇಲೆ ಇಟ್ಟಿದ್ದೀವಿ. ಈಗ ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು. ಒಂದು ಇಪ್ಪತ್ತು ನಿಮಿಷಕ್ಕಂತೂ ಪಲ್ಯ ರೆಡಿ ಆಗತ್ತೆ.
ಇವಾಗ ಆಲ್ಮೋಸ್ಟ್ ಬೆಂದಿದೆ. ಈಗ ಒಂದು ಹೋಳು ಕಾಯಿ ತುರಿನ ಹಾಕೋಬೇಕು. ಕಾಯಿ ತುರಿ ಹಾಕಿದ ಮೇಲೆ ಸ್ವಲ್ಪ ತಿರ್ಸೋಣ. ಈಗ ಮುಚ್ಚಳವನ್ನು ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬೇಯಿಸೋಣ. ನೋಡಿ, ಇವಾಗ basale soppina palya ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡೋಣ. ಇದು ಚಪಾತಿ, ರೊಟ್ಟಿ ಮತ್ತು ರೈಸ್ ಜೊತೆಗೂ ತುಂಬ ಚೆನ್ನಾಗಾಗುತ್ತೆ. ಸ್ನೇಹಿತರೆ, ತುಂಬ ರುಚಿಯಾಗಿರುವಂತಹ ಹಾಗೆಯೇ ಬೇಗನೆ ಮಾಡುವಂತಹ basale soppina palya ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ Simplemalnadiga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.